ನಾನು ಪ್ರಾರಂಭದಲ್ಲಿ ಗಾಂಧಿದು ಅದೇ, ಎಲ್ಲರದು ಅಷ್ಟೇ. ಪ್ರಾರಂಭದಲ್ಲೂ ನಮಗೂ ಬಟ್ಟೆ ಇವನ್ನೆಲ್ಲ ವೇಷಭೂಷಣಗಳಲ್ಲಿ ನಡೆನುಡಿಗಳಲ್ಲಿ ಇವೆಲ್ಲ ಇದ್ದಾಗ ಈ ಪ್ರಾಪಂಚ ನಮ್ಮ ಸುತ್ತುವರೆದಿರ್ತಕ್ಕಂಥ ಪರಿಸರವೇ ಆಗಿದೆ. ಪರಿಸರದ ಅದನ್ನೇ ಕಾರ್ಲೈಲ್ ಹೋಗ್ಬೋದು ಚೆನ್ನಾಗಿ ಹೇಳಿದ್ದಾರೆ, no individual is bad, no individual is good, it is the environment in which we live moulds the character ಅಂತ. ನಮ್ಮ ಸುತ್ತ ಪರಿಸರ ಹಾಗೆ ಇದ್ದಾಗ ಅಯ್ಯೋ ನಾವು ಹೀಗಿರಬೇಕು, ಅವರು ರೋಲ್ ಮಾಡೆಲ್ಸ್ ನಮಗೆ, ಅವರೇ ರೋಲ್ ಮಾಡೆಲ್ಸು. ಆ ಥರದ ಬದುಕಿನಲ್ಲೇ ನಾವಿರ್ತೀವಿ. ಯಾವಾಗ ನಾವು ಇವ್ರನ್ನೆಲ್ಲ ಹಿರಿಯರನ್ನೆಲ್ಲ ಸಂಪರ್ಕಕ್ಕೆ ಬಂದಿವೋ, ಇವ್ರು ಸ್ವಲ್ಪ ಒಂದಷ್ಟು ವಿಚಾರಗಳನ್ನು ಓದ್ಕೊಂಡ್ವೋ, ಅದನ್ನು ನಾವು ಹಾಗೆ ನೋಡಿದರೆ ಎಲ್ಲೋ ಕೆಲವು ಪ್ರಮಾಣದಲ್ಲಿ ಮಾತ್ರ ಇವತ್ತಿನ ಜಂಜಾಟದ ಬದುಕಿನಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಅಂತ ಅಲ್ಲ, ಮನಸ್ಥಿತಿಗೆ ಬರಬೇಕು, ಪ್ರಯತ್ನ ಮಾಡಿ. ನಮಗೆ ಎಷ್ಟೋ ಸರಿ ಅನಿಸುತ್ತೆ, ಹೊರೆ ನಾವು ಇಷ್ಟು ಸಣ್ಣ ಪ್ರಮಾಣದ ವಿಚಾರಗಳನ್ನು ಹಂಚ್ಕೊಂಡದಕ್ಕೆ ಈ ಸಮಾಜ, ಈ ಮಕ್ಕಳು ಏನು ಪ್ರೀತಿಸ್ತಾರೆ, ಏನು ಗೌರವ ಕೊಡ್ತಾರೆ, ನಮಗೆ ಅಷ್ಟು ಯೋಗ್ಯತೆ, ಅಷ್ಟು ಎತ್ತರಕ್ಕಿದೀವ ನಾವು ಅಂತ ನಾವೇ ಪ್ರಶ್ನೆ ಮಾಡಿಕೊಳ್ಳುವಂಥ ಸ್ಥಿತಿ ಇದೆ ಮೇಡಮ್. ಖಂಡಿತ ನಮ್ಮ ಮೇಲೆ ಭಾಳಷ್ಟು ಪ್ರಭಾವ ಇದೆ. ನಮ್ಮ ಅಧ್ಯಕ್ಷರು ಅದನ್ನೇ ಹೇಳ್ತಾ ಇರ್ತಿದ್ರು ಯಾವಾಗಲೂ, ಡಾಕ್ಟರ್ ಓ ಶ್ರೀನಿವಾಸಯ್ಯ, ನಾವೇ ಗಾಂಧಿ ಬಂದರೆ ಖಾದಿ ಆಗ್ತಾ ಹೋದರೆ, ನಾವೇ ಹೊಂದ್ಕೊಂಡು ಬದುಕ್ತಾ ಹೋದರೆ, ನಾವೇ ನ್ಯಾಯಯುತವಾಗಿಲ್ಲದೆ ಹೋದರೆ ಇನ್ನು ಯಾರಿಗೆ ಹೇಳ್ತೀರಿ ಈ ಗಾಂಧಿ ಭವನದ ಕಟ್ಟಡ ಏನು ಮಾಡೋಕ್ಕೆ ಅಂತ. ನಾನು ಅವತ್ತೇ ತೀರ್ಮಾನ ಮಾಡಿದೆ, ಅಟ್ಲೀಸ್ಟ್ ನಾವೇ ಖಾದಿ ಹಾಕ್ತಾ ಹೋದರೆ, ಖಾದಿಯಿಂದ ದೊಡ್ಡ ಇದು ಇವತ್ತೇನು ಕಷ್ಟ ಇದೆ ಅದು ಬೇರೆ ಪ್ರಶ್ನೆ. ಆದರೆ ಅವರು ಆ ಖಾದಿ ಯಾವುದ್ರ ಸಂಕೇತ? ಸ್ವಾಭಿಮಾನದ ಸಂಕೇತ, ಸ್ವದೇಶದ ಸಂಕೇತ, ಜನರಿಗೆ ಬದುಕು ಕೊಡುವ ಸಂಕೇತ, ಅನ್ನ ಕೊಡುವ ಸಂಕೇತ ಅದು. ಇದನ್ನು ಇಟ್ಟುಕೊಂಡು ಅವರು ಹೋರಾಟ ಮಾಡಿ ನಾವು ಕನಿಷ್ಠ ಖಾದಿ ವಿಚಾರಗಳನ್ನ ವಿಷಯದಲ್ಲಿ ನಾನು ಹೆಚ್ಚು ಆಕರ್ಷಿತನಾದೆ. ನಮ್ಮ ಅಧ್ಯಕ್ಷರು he started wearing khadi at the age of 12 till his last days, 93 years ಮೊನ್ನೆ ತೀರೋಗಿದ್ದು. ಅಲ್ಲಿವರೆಗೂ ಖಾದಿ ಬದುಕನ್ನೇ ಒಪ್ಪಿಕೊಂಡವರು. ಅಂಥವರೆಲ್ಲ ಮಾಡಿದಾಗ ನಾವೊಂದಷ್ಟು ಆ ವಿಚಾರಗಳನ್ನ ಅಂದ್ಕೊಳ್ಳೋಣ, ಸರಳವಾಗಿ ಬದುಕುವುದನ್ನು ಪ್ರಾರಂಭ ಮಾಡೋಣ. ಸಬರ್ಮತಿ ಮಾಡಲು ನೀವು ಹೋದರೆ ಆಶ್ರಮದಲ್ಲಿ ನೋಡಬೇಕು, ಅಲ್ಲಿ ಒಂದು ಮೊದಲನೆಯ ಪಂಕ್ತಿನೇ simplicity is the essence of universality, ಸರಳತೆ ಜಗತ್ತಿನ ಸಾರ ಅಂತಾರೆ ಗಾಂಧಿ. ಅವ್ರು ಹಾಗೆ ಬದುಕಿ ನೋಡಿದಿರಲ್ಲ, ಅದನ್ನು ನೀವು ಬಹುಶಃ ಕೇಳಿದಿರಿ. ಹೇಗೆ ಆದರೂ ದಿಢೀರ್ನೆ ರೂಪಿತವಾದರಲ್ಲ, ಅವಮಾನದಲ್ಲಿ ಒದ್ದು ರೈಲ್ವೆ ಸ್ಟೇಷನ್ ಆಚೆ ಕಡೆಗೆ ಹಾಕಿದ ಒಬ್ಬ ಅಧಿಕಾರಿ, ಅಲ್ಲಿ ಗಾಂಧಿ ಹೋರಾಟ ಸತ್ಯಾಗ್ರಹ ಹುಟ್ಟಿಕೊಡ್ತು. ಅವರು ಘಟನೆಗಳ ಮುಖಾಂತರ, ಸನ್ನಿವೇಶಗಳನ್ನು ನೋಡಿ ಮುಖಾಂತರ ಅಲ್ಲಿ ಅವರು ಬದಲಾವಣೆಯನ್ನು ಮಾಡ್ಕೊಂಡು ಜೀವನದಲ್ಲಿ ಹೊಂದ್ಕೊಂಡು ಹೊಂದ್ಕೊಂಡು ಮಾಡ್ತಾರೆ. 1921ರಲ್ಲಿ ನೋಡಿದ ಗಾಂಧಿನೇ ಬೇರೆ, 1936ರಲ್ಲಿ ನೋಡಿದ ಗಾಂಧಿನೇ ಬೇರೆ. ನೀವು ಈ ವರ್ಣಾಶ್ರಮ ಧರ್ಮದ ಬಗ್ಗೆ 21ರಲ್ಲಿ ಹೇಳಿದಂಥ ಗಾಂಧಿ ಆಮೇಲೆ 1936ರಲ್ಲಿ ಬದಲಾವಣೆ ಮಾಡ್ಕೊಳ್ತಾರೆ. ಏನು, ನನ್ನ ಆಶ್ರಮದಲ್ಲಿ ವಿವಾಹ ಆಗಬೇಕಾದರೆ ಹೆಣ್ಣಾಗಲಿ ಗಂಡಾಗಲಿ ಒಬ್ಬರಾದರೂ ಪರಿಶಿಷ್ಟ ಜಾತಿಗೆ ಸೇರಿರಬೇಕು. ಇದ್ಯಾಕೆ ಸಾಧ್ಯ ಆಯಿತು? ನನ್ನ ಮುಂದಿನ ಜನ್ಮ ನಾನು ಅವರಿಗೆ ಭಾಳ ಶತಮಾನಗಳ ಕಾಲ ಅವರನ್ನು ಹಿಂಸೆ ಕೊಟ್ಟಿದ್ದೀವಲ್ಲ, ಕೀಳಾಗಿ ಕಂಡಿದ್ದೇವಲ್ಲ, ಅದರ ಪ್ರಾಯಶ್ಚಿತ್ತಕ್ಕಾಗಿ ನಾನು ಅಸ್ಪೃಶ್ಯನಾಗಿ ಹುಟ್ಟುವುದಕ್ಕೆ ಇಷ್ಟಪಡ್ತೀನಿ ಅಂತಾರೆ ಗಾಂಧಿ. ಹರಿಜನ ಉದ್ಧಾರಕ್ಕೋಸ್ಕರ ಭಾಳ ಹೋರಾಟ ಮಾಡ್ತಾರೆ. ಜನ ಭಾಳ ತಪ್ಪು ಭಾವನೆಯನ್ನು ಅವ್ರ ಬಗ್ಗೆ ಇದು ಮಾಡ್ತಾ ಇದ್ದಾರೆ. ಸೊ ಆ ಥರದ್ದೆಲ್ಲ ನಾವು ಕಾಣ್ತೀವಿ, ಒಂದಷ್ಟು ಪರಿಣಾಮ ಬೀರಿದೆ. ಎಷ್ಟು ಸಾಧ್ಯ ನಮ್ಮ ಮಿತಿಯಲ್ಲಿ ಒಂದು ಜೊತೆಗೆ ನಾವು ತಿಳ್ಕೊಂಡಿದ್ದನ್ನು ಮಕ್ಕಳಿಗೆ ಪರಿಣಾಮಕ್ಕೆ ನಾವು ಸಾವಿರಾರು ಕ್ಯಾಂಪ್ಗಳನ್ನು ಮಾಡಿದ್ವಿ. ಇವತ್ತು ನಿಮಗೆ ಆಶ್ಚರ್ಯ ಆಗ್ತದೆ, ನನಗೆ ಕೆಲವು ಇದರಲ್ಲಿ ಅವಕಾಶ ಸಿಕ್ಕಿತ್ತು.
ದುಬೈನಲ್ಲಿ ಗಾಂಧಿ ಸ್ಟ್ಯಾಚ್ಯೂ ಕರ್ನಾಟಕದವರೆಲ್ಲ ಬಂದು ಗಾಂಧಿ ಭವನ ನೋಡಿ ಆಶ್ಚರ್ಯ ಆದರು. ನೀವು ದುಬೈನಲ್ಲಿ ಬನ್ನಿ ಸರ್, ನಾವು ಅಲ್ಲಿಯ ವ್ಯವಸ್ಥೆ ನೋಡ್ಕೊಳ್ತೀವಿ, ಇಲ್ಲಿ ಇದನ್ನು ನೀವು ಬಂದ್ಬಿಟ್ಟು ನಮಗೆ ಆ ಸ್ಟ್ಯಾಚ್ಯೂ ಇನ್ಸ್ಟಾಲ್ ಮಾಡಿ. ಕಾನ್ಸುಲೇಟ್ ಜನರಲ್ ಒಪ್ಸಿದ್ರು ಕರ್ನಾಟಕದವರೇ, ಹೆಮ್ಮೆಯ ಪುತ್ರರು. ಅಲ್ಲಿ ನೋಡಬೇಕು, ಕರ್ನಾಟಕದವ್ರು ನಮ್ಗೆ ಹೆಮ್ಮೆ ಆಗ್ತದೆ, ಎಷ್ಟು ಸಂಘಟಿತರಾಗಿದ್ದಾರೆ, ಎಷ್ಟು ಸೇವೆ ಮಾಡ್ತಾರೆ, ನಮ್ಮ ದೇಶನ ಎಷ್ಟು ಪ್ರೀತಿಯಿಂದ ಅವರು ಅಭಿಮಾನದಿಂದ ಕಾಣ್ತಾರೆ ಅಂದರೆ, ನಾವು ಅಲ್ಲಿಗೆ ಹೋದಾಗ 6 ದಿವಸ ಇದ್ವಿ. ಆ ಕಾನ್ಸುಲೇಟ್ ಜನರಲ್ನ ಒಪ್ಪಿಸಿ, ಇಂಡಿಯನ್ ಕಾನ್ಸುಲೇಟ್ ಜನರಲ್ ದುಬೈನಲ್ಲಿ ಗಾಂಧಿ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡಿಸಿದ್ರಲ್ಲಿ. ನಿಮಗಿಂತ ಬಹಳಷ್ಟು ದೇಶ ವಿದೇಶಗಳಲ್ಲಿ ಇವತ್ತು ಎಲ್ಲ ವಿಚಾರದಲ್ಲೂ ಗಾಂಧಿ ಬೇಕು. ನಾನು ಅಮೆರಿಕಕ್ಕೆ ಹೋದಾಗ ಅಲ್ಲಿ ನೋಡಿದೆ, 10 ಎಕರೆಲ್ಲಿ ದಲಾಸಲ್ಲಿ 10 ಎಕರೆನ ಪರ್ಚೇಸ್ ಮಾಡಿ ಗುಜರಾತಿಗಳು ಮತ್ತು ಬೇರೆ ರಾಷ್ಟ್ರದ ಇತರ ಪ್ರದೇಶದ ಜನ ಗಾಂಧಿಯ ಒಂದು ಪಾರ್ಕ್ ಮಾಡಿದ್ದಾರೆ. ಸೇಯಿಂಗ್ಸ್ ಹಾಕಿ ಸ್ಟ್ಯಾಚ್ಯೂ ಇಟ್ಟು ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡಬೇಕು ನೀವು. ಇವತ್ತು ಗಾಂಧಿ ಮುಖಾಂತರನೇ ನಮ್ಮ ದೇಶವನ್ನು ಗುರುತಿಸುವಂಥ ವ್ಯಕ್ತಿತ್ವ ಅವರಿಗೆ ಬಂದಿದೆ. ಅದು ಖಂಡಿತ ಭಾಳ ಒಳ್ಳೆಯ ಪರಿಣಾಮವನ್ನು ನಿಮ್ಮ ಬಹುಶಃ ನಾನು ಇನ್ನೊಂದು ಮಾತಿಲ್ಲಿ ಹಂಚಿಕೊಳ್ಬೇಕು. ಜೆಸಿ ಸ್ಮಟ್ಸ್ ಅಂತಕ್ಕಂಥ ಗಾಂಧಿನ ಹಲವು ವರ್ಷಗಳು ಜೈಲಿಗೆ ಹಾಕಿದಂಥ ಬ್ರಿಟಿಷ್ ಅಧಿಕಾರಿ, ಗಾಂಧಿ ಎಲ್ಲ ವಿಷಯದಲ್ಲೂ ಅವನ ಆಡಳಿತ ನಡೆಸೋಕ್ಕೆ ಬಿಡಲ್ಲ, ಸತ್ಯಾಗ್ರಹ ಮಾಡ್ತಾರೆ. ಚರ್ಚಿಲ್ಲು ಪತ್ರದ ಮೇಲೆ ಪತ್ರ ಬರ್ತಾನೆ, ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಭಾಳಷ್ಟು ಬೇಸತ್ತು ಹೇಳ್ತಾನೆ, ಇವನ್ನ ಹೊಡೆದಾಕ್ಬಿಡ್ಬೇಕು ಅಂತ ಸಿಟ್ಟು ಬರುತ್ತೆ. ಆದರೆ ಆತ ಎಂದೂ ನಮ್ಮನ್ನು ದ್ವೇಷ ಮಾಡೋದಿಲ್ವೇ, ಪ್ರೀತಿಸ್ತಾನಲ್ಲ ಅಂತ. ನಿಮ್ಗೆ ಆಶ್ಚರ್ಯ ಆಗ್ತದೆ, ಗಾಂಧಿ ಆತನ ಆಡಳಿತ ವೈಖರಿಯನ್ನು ಮೆಚ್ಚಿ ಜೈಲಿನಲ್ಲಿ ಹಾಕಿದ್ನಲ್ಲ, ಅಲ್ಲೇ ಅವನಿಗೊಂದು ಜೊತೆ ಚಪ್ಪಲಿಯನ್ನು ಹೊಲಿದು ನನ್ನ ಗಿಫ್ಟ್ ತಗೋ ಅಂತಾರೆ. ಅವನು ಹೇಳ್ತಾನೆ, ಎಂಥ ಉತ್ತರ ಕೊಡ್ತಾನೆ ನೋಡಿ, my foot is not worthy enough to wear this chappals ಅಂತಾರೆ. ಕಾಲು ಇವುಗಳನ್ನು ಧರಿಸುವ ಯೋಗ್ಯತೆಯನ್ನು ಹೊಂದಿಲ್ಲ ಅಂತ. ನಿಮಗೆ ಅಷ್ಟೇ ಅಲ್ಲ, ಅವನೊಂದು ಮಾತು ಯಾತಕ್ಕಿದು ಬಂತು ಅಂದರೆ, ಅವನೊಂದು ಮಾತು ಹೇಳ್ತಾನೆ ಕೊನೆಯಲ್ಲಿ. ಗಾಂಧಿ ಅಲ್ಲಿಯ ಗೋಖಲೆಯವರ ಆಹ್ವಾನದ ಮೇರೆಗೆ 1914 ಡಿಸೆಂಬರ್ ಹೊರಟು ಬಿಡ್ತಾರೆ. ಬಂದಾಗ ಒಂದು ಮಾತು ಹೇಳ್ತಾನೆ, the great saint is going away, he will not come back again, ಬರಲ್ಲ ವಾಪಸ್ಸು ಅಂತ ಕಣ್ಣಲ್ಲಿ ನೀರು ತಂದ್ಕೊಂಡ್ಬಿಡ್ತಾನೆ, ಕಣ್ಣಲ್ಲಿ ನೀರು ತಂದ್ಕೊಂಡ್ಬಿಡ್ತಾನೆ. ಒಂದೊಂದು ಮಾತು ಹೇಳ್ತಾನೆ, ಇಂಥ ಮಹಾತ್ಮನನ್ನು ಪಡೆದಂಥ ಭಾರತೀಯರು ನೀವು ಪುಣ್ಯವಂತರು ಅಂತಾನೆ. ಬಹುಶಃ ನೀವು ಇನ್ನೊಂದು ಘಟನೆಯನ್ನು ಇಲ್ಲಿ ಹೇಳಿದರೆ ಬಹಳ ಸೂಕ್ತ ಅಂತ ನಾನು ಭಾವಿಸಿದ್ದೇನೆ. ಯಾರ್ಯಾರು ಎಷ್ಟು ಪ್ರಭಾವಿತರಾಗಿದ್ದಾರೆ, ಆನ್ಸನ್ ಸೂಕಿ ಇರೋದು, ನೆಲ್ಸನ್ ಮಂಡೇಲದ ಒಂದು ಘಟನೆ ತಗೊಳ್ಳಿ. ನೆಲ್ಸನ್ ಮಂಡೇಲ ಅಲ್ಲಿ ಅಧ್ಯಕ್ಷರಾಗಿದ್ದಾಗ ನಮ್ಮ ಅಧ್ಯಕ್ಷ ಅಬ್ದುಲ್ ಕಲಾಂ ಅವರು ಅವ್ರನ್ನ ನೋಡೋಕೆ ಹೋಗಿದ್ರು. ಆಗ ಹೋದಾಗ ನೆಲ್ಸನ್ ಮಂಡೇಲ ಇದ್ದಂಥ ಕೊಠಡಿ, ಚಿಕ್ಕ ಕೊಠಡಿ, ಕಗ್ಗತ್ತಲು, ಪಕ್ಕದಲ್ಲೇ ಸಮುದ್ರದ ಅಲೆಗಳು ರಾಚ್ತಿರ್ತವೆ, ನಿಂತ್ಕೊಳ್ಳೋಕ್ಕಾಗಲ್ಲ ಅಬ್ದುಲ್ ಕಲಾಂ ಅವರಿಗೆ. ಅವರು ನೇರವಾಗಿ ಆಮೇಲೆ ನೆಲ್ಸನ್ ಮಂಡೇಲ ಅವ್ರ ಹತ್ರ ಕರ್ಕೊಂಡು ಹೋಗ್ತಾರೆ ಅಬ್ದುಲ್ ಕಲಾಂ ಅವ್ರನ್ನ. ಭೇಟಿಯಾದಾಗ ಒಂದು ಪ್ರಶ್ನೆ ಹಾಕ್ತಾರೆ ನಮ್ಮ Abdul Kalam, sir, I could not stand there for 15 minutes, how was it possible for you to stay there for 27 long years? 15 ನಿಮಿಷ ನಿಂತ್ಕೊಳ್ಳೋಕ್ಕಾಗಲ್ಲ, 27 ವರ್ಷ ಹೆಂಗಿದ್ರಿ ಅಂತ. ಅವ್ರ ಉತ್ತರ ನೋಡಿ, Mister President, your Gandhi was with me. ಅಲ್ಲಿರಲಿಲ್ಲ. ಯಾರುಗಳು ನೋಡಿ, ನಾನು when I enter the jail I was a pakka criminal, when I came out of the jail I learn 3 things from you ಅಂತ. ಸತ್ಯ, truth, non violence and forgiveness ಅಂತ, ಕ್ಷಮಾದಾನ. ಬಿಳಿಯನ ಯಾರೋ ಒಬ್ಬ ಅಧಿಕಾರಿ ನೆಲ್ಸನ್ ಮಂಡೇಲನ ಜೈಲಿಗೆ ಹಾಕ್ಸಿದ್ನಲ್ಲ, ಅವನ್ನೇ ಉಪಾಧ್ಯಕ್ಷರನ್ನು ಮಾಡ್ತಾರೆ ನೆಲ್ಸನ್ ಮಂಡೇಲ. ಇನ್ನೊಂದು ಮಾತು ಹೇಳ್ತಾರೆ, Mister President, you know you sent M.K. Gandhi to South Africa, what we did, we return back Mahatma Gandhi to India. ಎಂಥ ಮಾತನ್ನು ಹೇಳ್ತಾರೆ, ಎಷ್ಟು ಪ್ರಭಾವಿತರಾಗ್ತಾರೆ ಅವ್ರು, ನಮ್ಗೆ ಕಲ್ಪನೆ ಮಾಡ್ಕೊಳಕ್ಕಾಗಲ್ಲ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣುಧ್ವನಿ, ವೇಣುಧ್ವನಿ.